ಎಷ್ಟನೇ ಶ್ಲೋಕ ಆಗ್ಬೇಕು?
20 ಆಗಿದೆ ಅನ್ಸುತ್ತೆ. ಇದಾಗಿದೆ 20 ಅಲ್ಲ, ಈಗ ಈ ವೈಶ್ಯವಾಚ ಆಗಿದೆ. ಮುಂದೆ ಹೋಗ್ಲಿ. ದೌರ್ಮನಸ್ಯಂಚ ಜಾಯತೆ ಅದು ಆಗಿದೆ. ಮಾರ್ಕಂಡೇಯರು ಹೇಳುವ ಮಾತು.
ಹಾ, ಇದೆರಡು.
ಇನ್ನು ಹಿಂದೆ ಅದರಲ್ಲಿ ಎರಡನೇದಾಗಿದೆ. ದಿವಾಂಧ ಪ್ರಾಣಿನ ಕೇಚಿತ್ ರಾತ್ರಾವಂಧ ಸತಾ ಪರೇ ಕೇಚಿತ್ ದಿವಾ ತಥಾ ರಾತ್ರೋ ಪ್ರಾಣಿನ ತುಲ್ಯ ದೃಷ್ಟಯ, ಅದು ಆಗಿದೆ.
ಹ್ಮ್
ಜ್ಞಾನ ಎಲ್ಲದಕ್ಕೂ ಇದೆ, ಎಲ್ಲದಕ್ಕೂ ಕಣ್ಣು ಮೂಗು ಬಾಯಿ ಇರುವುದರಿಂದ ಅವುಗಳು ಆ ಕಣ್ಣಿನ ಮೂಗಿನ ವಿಷಯಗಳಿಂದ ಏನೇನು ಸುಖ ಪಡಬೇಕು ಅವುಗಳನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಅನುಭವಿಸ್ತಾವೆ. ಇನ್ನೊಂದು ನಿಂಗೆ ಉದಾಹರಣೆ ಕೊಡಬೇಕು ಅಂದ್ರೆ, ಕೆಲವು ಹಗಲು ಕಾಣುತ್ತೆ ಕಣ್ಣು, ಕೆಲವುದಕ್ಕೆ ರಾತ್ರಿ ಕಾಣುತ್ತೆ, ಕೆಲವುದಕ್ಕೆ ಎರಡೂ ಹೊತ್ತು ಕಾಣುತ್ತೆ. ಹೀಗೆ ಹಲವು ರೀತಿಯ ಜ್ಞಾನ ವಂತಿಕೆ ಸಕಲ ಪ್ರಾಣಿಗಳಲ್ಲೂ ಒಂದಲ್ಲ ಒಂದು ರೀತಿಯಿಂದ ಆ ಪ್ರಾಣಿಗಳಲ್ಲಿ ಎಲ್ಲಿವರೆಗೆ ಅಂದ್ರೆ, ರೋಗ ಬಂದ್ರೆ ಆ ಗಿಡ ಒಂದು ಪರಿಮಳವನ್ನ ಸುತ್ತಲಿನ ಗಿಡಗಳಿಗೆ ಚೆಲ್ಲಿ ತಾನು ಸತ್ತೋಗುತ್ತೆ. ಸುತ್ತಲಿನ ಗಿಡಗಳಿಗೆ ಏನ್ ಚೆಲ್ಲುವುದು ಅಂದ್ರೆ, ರೋಗ ಇದು ಬರ್ತಾ ಇದೆ, ನೀವು ಆಂಟಿಬಯೋಟಿಕ್ ರೆಡಿ ಮಾಡ್ಕೊಳ್ಳಿ ಅಂತ ಆ ಪರಿಮಳದ ಸೂಚನೆ. ಆ ಉಳಿದ ಮರಗಳೆಲ್ಲ ಆ ರೋಗ ಬರುವುದಕ್ಕಿಂತ ಮುಂಚೆನೆ ಆ ರೋಗ ನಿರೋಧಕವಾದ ಒಂದು ಶಕ್ತಿಯನ್ನ ಜಾಗೃತ ಮಾಡಿ ಸೇಫ್ ಆಗಿ ನಿಂತು ಬಿಡುತ್ತೆ.
ಹ್ಮ್ ಹ್ಮ್
ಆಮೇಲೆ ಆ ರೋಗ ಬರುವುದಿಲ್ಲ. ಆದ್ರೆ ಆ ಗಿಡ ಮಾತ್ರ ತಾನು ಸಾಯುವ ಮೂಲಕನೇ ಅದನ್ನು ಚೆಲ್ಲಿಕ್ ಸಾಧ್ಯ.
ಹ್ಮ್ ಹ್ಮ್
ಸಾಯದೇ ಇದ್ರೆ ಅದಕ್ಕೆ ಹಾಗೆ ಮಾಡ್ಲಿಕ್ಕೆ ಆಗಲ್ಲ. ಅಂದ್ರೆ ಅದು ತನಗೆ ಅಷ್ಟು ಗೊತ್ತಿದೆ, ನಾನು ಒಬ್ಬ ಹೋದ್ರು ಉಳಿದವರೆಲ್ಲ ಉಳಿತಾರೆ, ಆದ್ರಿಂದಾಗಿ ನನ್ನ ತಳಿ ಸೇಫು. ನಾವ್ ಆತರ ಯಾವತ್ತಾದ್ರೂ ಯೋಚನೆ ಮಾಡ್ಲಿಕ್ಕೆ ಆಗತ್ತಾ? ಮಾಡ್ತೀವ? ನಾನು ಹೋದ್ರು ನನ್ನ ತಳಿ ಉಳಿಬೇಕು, ಮೇರಹು ಯಾನಾರಹು, ಭಾರತ ಒಂದು ಉಳಿಬೇಕು, ನಾನಿದ್ರು ಸರಿ ಇಲ್ದೇ ಇದ್ರು ಸರಿ ಅಂತ ಹಿಂದೆ ಯೋಚನೆ ಮಾಡಿದವರ ಜೀವನ.
ಹ್ಮ್ ಹ್ಮ್. ಹ್ಮ್.
ಹಾಗೆ ಪ್ರಾಣಿಗಳೆಲ್ಲ ಅದು ನೇಚರೇ ಹಾಗೆ. ನಾನ್ ಸತ್ರು ತೊಂದ್ರೆ ಇಲ್ಲ, ನನ್ನ ಪರಿವಾರ ಅಥವಾ ನನ್ನ ತಳಿ ಅಥವಾ ನನ್ನ ಪರಂಪರೆ ಸಾಯ್ಬಾರ್ದು ಅಂತ ಅವುಗಳು ಬದುಕ್ತವೆ. ಇದು ಅವುಗಳಲ್ಲಿರುವ ಅತ್ಯಂತ ಉತ್ಕೃಷ್ಟವಾದ ಜ್ಞಾನ ಅಲ್ವಾ? ಈ ಜ್ಞಾನ ಯಾವತ್ತಾದ್ರೂ ನಾವು ಯೋಚನೆ ಆದ್ರೂ ಮಾಡ್ತೀವ ಬದುಕು?
ಶಬ್ದ ಬಂತ, ಆ ಶಬ್ದ ಬಂತ ಹಾಗೆ ಮಾಡ್ತಾರೆ.
ಏನು? ಇಲ್ಲ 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 ಇಲ್ಲ, ನಾನು ಅಲ್ಲಿ ಉದಾಹರಣೆ ಹೇಳಿದ್ದು. ಒಂದೊಂದು ಪ್ರಾಣಿಗಳಲ್ಲಿ ಒಂದೊಂದು ತರದ ಜ್ಞಾನ ಇದೆ ಅಂತ ಹೇಳುವಾಗ ಪೃಥಕ್ ಪೃಥಕ್ ಪ್ರತ್ಯೇಕ ಪ್ರತ್ಯೇಕವಾಗಿ ಅವುಗಳಲ್ಲೇ ಇರುವಂತಹ ಜ್ಞಾನವನ್ನ ಜ್ಞಾನಿನೋ ಮನುಜಾ ಸತ್ಯಂ ಕಿನ್ನು ತೇಹಿ ತೇ ನಹಿ ಕೇವಲಂ ಯತೋ ಹಿ ಜ್ಞಾನಿನ ಸರ್ವೇ ಪಶು ಪಕ್ಷಿ ಮೃಗಾದಯ. ಪಶುಗಳು, ಪಕ್ಷಿಗಳು, ಮೃಗಗಳು, ಪ್ರಾಣಿಗಳು ಅಥವಾ ಸಸ್ಯಗಳು, ಕೀಟಗಳು ಎಲ್ಲವೂ ಕೂಡ ಜ್ಞಾನಿನ ಸರ್ವೆ, ಎಲ್ಲದಕ್ಕೂ ಜ್ಞಾನ ಇದೆ. ಅವುಗಳಿಗೇನು ಜೀವನಕ್ಕೆ ಬೇಕು, ಆಹಾರಕ್ಕೆ ಬೇಕು, ಭಯದಿಂದ ತಪ್ಪಿಸಿಕೊಳ್ಳಿಕ್ ಬೇಕು, ಜೀವಕ್ಕೆ ಸಂಗಾತಿ ಬೇಕು, ಅಥವಾ ಇನ್ಯಾವುದೋ ಒಂದು ರೀತಿಯಿಂದ ತನ್ನ ವೈವಿಧ್ಯವನ್ನ ಪರಿಚಯಿಸಬೇಕು ಲೋಕಕ್ಕೆ, ಅಷ್ಟು ಜ್ಞಾನ ಇದೆ. ಹಾಗಾಗಿ ಮನುಜಾಹ ಜ್ಞಾನಿನಃ, ಮನುಷ್ಯರು ಕೂಡ ಒಂದು ಅಂಶದಲ್ಲಿ ತಿಳುವಳಿಕೆ ಇದೆ. ಎಲ್ಲಿ ಎಷ್ಟೊತ್ತಿ ಕರೆಕ್ಟಾಗಿ ಊಟ ಹಾಕ್ತಾರೆ ಅಂತ ಎಲ್ಲ ನವರಾತ್ರಿ ದೇವಸ್ಥಾನದ ಟೈಮ್ ಎಲ್ಲ ನೋಡ್ಕೊಂಡ್ಬಿಟ್ಟಿರ್ತಾರೆ. ಒಂದೊಂದ್ ದಿವಸ ಇಲ್ಲಿ ನವದುರ್ಗೆಯರಲ್ಲ, ದಶದುರ್ಗೆಯರು ದ್ವಾದಶ ದುರ್ಗೆಯರು ಬೇಕಾದಷ್ಟು ಸಿಗ್ತಾರೆ. ಒಂದೊಂದ್ ದಿವಸ ಒಂದೊಂದ್ ದೇವಸ್ಥಾನ ಕರೆಕ್ಟ್ ಟೈಮಿಗೆ ಹೋದ್ರೆ ಊಟ ಆಗುತ್ತೆ. ಅಷ್ಟು ಜ್ಞಾನ ಬೇಕಾದಷ್ಟು ಜನಕ್ಕಿದೆ. ರಾತ್ರಿ ಎಲ್ಲ ಹಾಕ್ತಾರೆ ಅಂತನೂ ತಿಳ್ಕೊಂಡ್ಬರ್ತಾರೆ. ಅಲ್ಲಿ ದುರ್ಗಾ ನಮಸ್ಕಾರ ಉಂಟಂತೆ, ಎತ್ತು ಹೋದ್ರೆ ಸಾರ್ವಜನಿಕ ಊಟ ಅಂತೆ ಆಯ್ತು. ಶಾರದೋತ್ಸವ ಸಮಿತಿಯಲ್ಲಿದೆ, ಗಣೇಶೋತ್ಸವ ಸಮಿತಿಯಲ್ಲಿದೆ, ಕೃಷ್ಣ ಜನ್ಮೋತ್ಸವ ಲೀಲೋತ್ಸವ ಸಮಿತಿಯಲ್ಲಿದೆ. ಅವ್ರು ಎಲ್ಲೆಲ್ಲಿ ಯಾವ್ಯಾವ ಡೇಟಿಗೆ ಮಾಡ್ತಾರೆ. ಗಣಪತಿ ಅಂತೂ ಮುಗಿಯುವುದೇ ಇಲ್ಲ, ವರ್ಷ ಇಡೀ ಮಾಡಿದ್ ಒಂದ್ ತಿಂಗಳು ಪೂರ್ತಿ ಇರುತ್ತೆ. ಆ ಎಲ್ಲೆಲ್ಲಿ ಯಾವ್ಯಾವ ರೋಡಲ್ಲಿ ಇಟ್ಟಿದ್ದಾರೆ ಅಂತ ನೋಡಿಬಿಟ್ರೆ ಮಧ್ಯಾಹ್ನದ ಹೊತ್ತಿಗೆ ಹೋದ್ರೆ ಒಂದೊಂದು ಪ್ಲೇಟ್ ಅಲ್ಲಿ ಫುಲ್ ಮೀಲ್ ಕೊಡ್ತಿರ್ತಾರೆ. ಇಷ್ಟು ಜ್ಞಾನ ಶಾಸ್ತ್ರವೇ ಓದದ, ಜೀವನದಲ್ಲಿ ಯಾವತ್ತೂ ಅಕ್ಷರಗಳನ್ನೇ ಗಮನಿಸದ ವ್ಯಕ್ತಿಗೂ ಕೂಡ ಜ್ಞಾನ ಇದೆ. ನಾವು ನನ್ನ ಜ್ಞಾನಿ ಅಂತ ಹೇಳ್ತೇವೆ, ನೀನು ಭಾರಿ ನಾನು ಜ್ಞಾನ, ನಮ್ಗಿಬ್ರು ಜ್ಞಾನಿಗಳಾಗಿದ್ರೂ ಕೂಡ ಇಂಥದ್ದೊಂದು ಕಷ್ಟ ಬಂದು ಹೋಯ್ತಲ್ಲ ಅಂತ ಹೇಳ್ತಿದ್ಯಲ್ವಾ. ಜ್ಞಾನ ಎಲ್ಲಿದೆ? ಯಾವುದರ ಜ್ಞಾನ ಇದೆ? ಜ್ಞಾನ ಅಂತ ಯಾವುದನ್ನು ಕರೆಯುವುದು? ಅದು ಕೃಷ್ಣ ಹೇಳುವ ಜ್ಞಾನ. ಇದಂ ವಿಜ್ಞಾನ ಸಹಿತಂ, ಇದಂ ಜ್ಞಾನಮುಪಾಶ್ರಿತ್ಯ, ಅಥವಾ ಇನ್ನೊಂದು ಜ್ಞಾನಂ ವಿಜ್ಞಾನ ಸಹಿತಂ ಯಜ್ಞಾತ್ವಾ ಮೋಕ್ಷಸೇ ಅಶುಭಾತ್, ಅದು ಜ್ಞಾನ.
ಇದಂ ಜ್ಞಾನಮುಪಾಶ್ರಿತ್ಯ ಮಮ ಸಹಸಂವಿವಾದಃ ಜ್ಞಾನ ಸರ್ವಕರ್ಮಾಖಿಲಂ ಪಾರ್ಥ
ಜ್ಞಾನೇ ಪರಿಸಮಾಪ್ಯತೆ ಅನ್ನುವ ಜ್ಞಾನ ಇದ್ರೆ ಜ್ಞಾನ. ಉಳಿದಂತೆ ಜ್ಞಾನಿನಃ ಪಶುಗಳು ಜ್ಞಾನಿಗಳು, ಪಕ್ಷಿಗಳು ಜ್ಞಾನಿಗಳು, ಮೃಗಗಳು ಜ್ಞಾನಿಗಳು, ನೀನು ಜ್ಞಾನಿ ಅಷ್ಟೇ. ಬದುಕ್ಲಿಕ್ಕೆ ಏನ್ ಬೇಕೋ ಅಷ್ಟು ಗೊತ್ತಿದೆ ಅಂತ ಜ್ಞಾನವೇ ಅಲ್ಲ ಅದು. ಜ್ಞಾನಂ ನ ತನ್ಮನುಷ್ಯಾಣಾಂ ಯತ್ತೇಷಾಂ ಮೃಗ ಪಕ್ಷಿಣಾಂ ಮನುಷ್ಯಾಣಾಂಚ ಯತ್ತೇಷಾಂ ತುಲ್ಯಮನ್ಯ ತಥೋ ಭಯೋ. ಅಷ್ಟೇ ಜ್ಞಾನ ಆದ್ರೆ ಮನುಷ್ಯ ಅಂತ ಹೆಗ್ಗಳಿಕೆ ಏನು? ಅನಯೋಹ ತುಲ್ಯ, ಪ್ರಾಣಿ ಪಕ್ಷಿಗಳಿಗೆ ಇವನು ಸಮಾನ, ಪುಚ್ಛ ವಿಷಾಣಹೀನ ಅಷ್ಟೇ. ರೆಕ್ಕೆ ಇಲ್ಲ, ಬಾಲ ಇಲ್ಲ, ಸೇಮ್, ಏನು ವ್ಯತ್ಯಾಸ ಇಲ್ಲ. ಮನುಷ್ಯನಿಗೂ ಪ್ರಾಣಿಗೂ ಯಾವ ವ್ಯತ್ಯಾಸವೂ ಇಲ್ಲ. ಇಷ್ಟೇ ಜ್ಞಾನ ಆದ್ರೆ ತನ್ ಮನುಷ್ಯಾಣಾಂ ಕಿಂ, ಆ ಜ್ಞಾನದಿಂದ ಏನಾಗ್ಬೇಕು, ಏನ್ ಸಾಧಿಸ್ತಾನೆ? ಬದುಕ್ಬೇಕು ಅಂತಂದ್ರೆ ಎಲ್ಲಾ ಪ್ರಾಣಿಗಳು ಬದುಕ್ತವೆ. ಇವನು ಎಷ್ಟು ಸತ್ತು ಸತ್ತು ಬದುಕ್ತಾನೆ, ಅವುಗಳು ಸಾಯದೆ ಬದುಕ್ತವೆ, ಒಂದೇ ಸರ್ತಿ ಸಾಯ್ತವೆ. ಇವನು ಸಾಯ್ತಾ ಬದುಕ್ತಾ ಇರ್ತಾನೆ ಪ್ರತಿ ದಿವಸ. ಅಯ್ಯೋ ನಾಳೆಗೆ ಅವನು ಬಂದ್ಬಿಟ್ರೆ ನಂಗೊಂಚೂರು ಕಮ್ಮಿ ಆಗುತ್ತೆ, ಅವ್ನ್ ದಾರಿ ತಪ್ಪಿಸಿ ಇವತ್ತಲ್ಲಿ ಇಲ್ವಂತೆ ಅಂತ ಅವನನ್ನ ಆಚೆ ಕಳಿಸಿ ಇವನು ಮಾತ್ರ ಹೋಗಿ ತಿಂದು ಬರ್ತಾನೆ. ಅಂದ್ರೆ ಹೀಗೆ ತನ್ನ ಎನರ್ಜಿಯನ್ನ ಇನ್ನೊಬ್ಬರ ದಾರಿ ತಪ್ಪಿಸುವುದ್ರಲ್ಲಿ ಅಥವಾ ನಾನೇನೋ ದೊಡ್ಡದನ್ನು ಪಡ್ಕೊಂಡು ಬಿಟ್ಟು ಎಲ್ಲರನ್ನ ಮೀರಿಸಿ ನಿಲ್ತೇನೆ ಅಂತನ್ನುವ ಹಂಬಲದಲ್ಲಿಯೇ ಮುಗಿದು ಹೋಗುತ್ತೆ ಬಿಟ್ರೆ ನಿಜವಾಗಿ ಏನನ್ನು ಪಡಿಬೇಕು ಅದರ ಕಡೆಗೆ ಮನುಷ್ಯ ಸಾಗುವುದೇ ಇಲ್ಲ. ನೆಕ್ಸ್ಟ್.
ಜ್ಞಾನೇಪಿ ಸತಿ ಪಶ್ಯೈತಾನ್ ಪತಂಗಾನ್ ಶಾವಚಂಚುಷು. ಅದು ಚಕ್ಷುಷು ಆಗ್ಬೇಕಲ್ಲ ಅಲ್ಲಿ.
ಸಂಜೆ ಪಾಠ ಉಂಟು.
ಹ್ಮ್ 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 ಸರಿ ಸರಿ. ಕ್ಷಣ ಮೋಕ್ಷಾದೃತಾನ್ ಮೋಹಾತ್ ಪೀಡ್ಯಮಾನಾನಪಿ ಕ್ಷುಧೋ. ಜ್ಞಾನೇಪಿ ಸತಿ ಪಶ್ಯೈತಾನ್, ಅವುಗಳಿಗೆ ಜ್ಞಾನ ಇದ್ರೂ ಕೂಡ ಅವುಗಳನ್ನು ಗಮನಿಸು. ಪತಂಗಾನ್ ಹಾತೆಗಳು,
ಹಾ
ತಮ್ಮ ಕೊಕ್ಕಿನಿಂದ, ಚಾವ ಚಂಚು ಅಂದ್ರೆ ತುದಿಯ ಕೊಕ್ಕು, ಚಂಚುಷು ಕಣಮೋಕ್ಷಾದೃತಾ ಋತಾನ್ ಮೋಹಾತ್ ಪೀಡ್ಯಮಾನಾನಪಿ ಕ್ಷುಧ.
ಹಾ
ಅದೇನೋ ಆಹಾರ ತಗೊಂಡು ಹೋಗ್ತಾ ಇರುತ್ತೆ, ಇನ್ನೊಂದು ಪಕ್ಷಿಗಳು ಅದರ ಹತ್ರ ಆಹಾರಕ್ಕೋಸ್ಕರ ಅದರ ಬೆನ್ನು ಕುಕ್ಕತ್ತೆ, ಕೈಕಾಲು ಕಿತ್ತತ್ತೆ. ಪೀಡ್ಯಮಾನಾನಪಿ ಜೋರಾಗಿ ಅದರಿಂದ ಪೀಡೆಗೊಳಗಾಗ್ತಾ ಇದ್ರು ಕ್ಷುಧಾ ಕ್ಷುಧಾ ಪೀಡ್ಯಮಾನಾನಪಿ, ಉಳಿದವುಗಳು ತಮಗೂ ಹಸಿವಾಗ್ತಾ ಇದೆ. ಆಹಾರಕ್ಕೋಸ್ಕರ ಅಷ್ಟೆಲ್ಲ ಹಾರಾಟ ಮಾಡಿದವುಗಳಿಗೆ ದುಃಖವೇ ಗತಿ. ಸಂತೋಷದಿಂದ ಎಲ್ಲಿ ತನಕ ಬಾಯಿಯಲ್ಲಿ ಆ ಮಾಂಸದ ತುಂಡಿರುತ್ತೋ, ಕುರರ ಪಕ್ಷಿಯ ಕಥೆಯ ಅವಧೂತ ಹೇಳುವ ಕಥೆಯ ಸಾರವೇ ಇಲ್ಲಿಯೂ ಕೂಡ. ಕಣಮೋಕ್ಷಾತ್, ಕಣ ಬಾಯಲ್ಲಿರುವಂತಹ ಆ ಧಾನ್ಯವನ್ನು ಮಾಂಸದ ತುಂಡನ್ನು ಬಿಡುವ ತನಕ ಅದಕ್ಕೆ ದುಃಖ ಪರಿಹಾರ ಇಲ್ಲ. ಅದು ಯಾವಾಗ ಮೋಕ್ಷ ಆಗುತ್ತೆ ಆವಾಗ ಅದು ಆ ಪೀಡೆ ತಪ್ಪುತ್ತೆ. ಎಲ್ಲಿ ತನಕ ಬಾಯಲ್ಲೇ ಇರುತ್ತೆ ಅಲ್ಲಿ ತನಕ ಅದಕ್ಕೆ ದುಃಖವೇ ಕಾಡುತ್ತೆ. ಹಾಗಾಗಿ ಜ್ಞಾನ ಇದ್ರೂ ಕೂಡ ಪ್ರಾಣಿ ಪಕ್ಷಿಗಳಲ್ಲೂ ದುಃಖದ ಅನುಭವ. ನಾವೇನ್ ಅನ್ಕೊಳ್ಳೋದು, ಅವುಗಳು ಎಷ್ಟು ಸುಖ, ಅವುಗಳು ಏನು ಕಷ್ಟ ಇಲ್ಲ, ಎದ್ರೆ ಆಯ್ತು, ಬೆಳಿಗ್ಗೆ ಸುಮ್ಮನೆ ಒಂದಿಷ್ಟು ಕಿಲಿ ಕಿಲ ಕಿಲ ಅಂದ್ರೆ ಆಯ್ತು, ಬೆಳಿಗ್ಗೆ ಹೋದ್ರೆ ಆಯ್ತು, ತಿಂದ್ರೆ ಆಯ್ತು, ಬಂದ್ರೆ ಆಯ್ತು, ಎಷ್ಟು ಆನಂದ ಅಂತ ಎಷ್ಟೋ ಜನ ಹಾಗೆ ಹೇಳ್ಕೊಂಡು ಖುಷಿ ಪಡೋರಿದ್ದಾರೆ. ಪಕ್ಷಿಗಳಾದ್ರೆ ಎಷ್ಟು ಸುಖ, ಆಕಾಶದಲ್ಲಿ ಹಾರಾಡ್ಕೊಂಡು ಎಷ್ಟು ದೂರಕ್ಕೆ ಹೋಗ್ಬೋದು ಅಂತ. ಎಷ್ಟು ಅದರ ಸಹವರ್ತಿ ಪಕ್ಷಿಗಳಿಂದ ಅವುಗಳಿಗೆ ದಾಳಿ ಆಗುತ್ತೆ, ಬಿಸಿಲಿಗೆ ತಾಪಕ್ಕೆ ತಲೆ ಸುತ್ತಿ ಬಿದ್ದು ಹೋಗುತ್ತೆ, ನೀರು ಸಿಗಬೇಕು ಅಂತ ಹುಡುಕಿದ್ರೆ ಒಂದ್ ಕಡೆ ಸಿಗಲ್ಲ, ಇಡೀ ದಿವಸ ಹುಡುಕಾಡೋದು ಒಂದೇ ಕೆಲಸ. ಅದಕ್ಕೆ ಮೃಗ ಅಂತ ಯಾಕೆ ಹೆಸರು?
ಮೃಗೆ ಮೃಗೆ
ಮೃಗ್ಯತೆ. ನಿರಂತರ ಹುಡುಕ್ತಾ ಇರೋದು, ಅನ್ವೇಷಣೆ ಒಂದೇ ಕೆಲಸ, ಬೇರೆ ಯಾವ ಚಟುವಟಿಕೆಯೂ ಇಲ್ಲ. ಅದು ಕೂಡ ಇಡೀ ದಿವಸ ಹುಡುಕಿದ್ರೆ ಇಷ್ಟು ಸಿಗುತ್ತೆ ಕೆಲವೊಮ್ಮೆ. ನನ್ನ ಮಿತ್ರರೊಬ್ರು ಪ್ರಾಣಿಗಳಿಗೂ ಕರ್ಮಫಲ ಇದೆ ಅಂತ, ಅಂದ್ರೆ ಕರ್ಮಫಲದಲ್ಲಿ ವ್ಯತ್ಯಾಸ ಇದೆ, ಪ್ರಾಣಿಯಾಗಿದ್ದೇ ಕರ್ಮಫಲದಿಂದ, ಅದರಲ್ಲೂ ಜಾಸ್ತಿ ಸಿಗುದು ಕಮ್ಮಿ ಸಿಗುದು ಅನ್ನೋದು ಕರ್ಮಫಲದಲ್ಲಿದೆ ಅಂತ.
ಹ್ಮ್
ಯಾಕೆಂದ್ರೆ ನಾವು ಇದಕ್ಕೆ ಅದಕ್ಕೆ ಘಟಿಕಾಚಲಕ್ಕೆ ಹೋದಾಗ ಅಲ್ಲಿ ಸಾವಿರ ಸಾವಿರ ಕಪಿಗಳು, ಒಂದೆರಡಲ್ಲ.
ಹ್ಮ್
ಆ ಸಾವಿರ ಸಾವಿರ ಕಪಿಗಳಿಗೆ ತಿಂದು ಅರಗಿಸ್ಕೊಳ್ಳಿಕ್ಕಾಗದಷ್ಟು ಅಲ್ಲಿ ಊಟ ಸಿಗುತ್ತೆ.
ಹನುಮಂತ.
ಅಲ್ಲ, ಅಲ್ಲಿ ಜನ ಎಲ್ಲ ಬಂದು ಕೊಡ್ತಿರ್ತಾರೆ.
ಅದೇ ಅದೇ ಹನುಮಂತ
ಮತ್ತೆ ಅಲ್ಲಿ ಒಂದು ವ್ಯವಸ್ಥೆ ಇದೆ, ಏನಂದ್ರೆ ದೊಡ್ಡ ಕಡಾಯಿಯಲ್ಲಿ ಗಂಜಿ ಬೇಯಿಸಿ ಮೇಲಿಂದ ಮೆಟ್ಲಿಂದ 100,000 ಮೆಟ್ಲಿದೆ ಅಲ್ಲ, ಆ 1000 ಮೆಟ್ಲಿನ ಪ್ರತಿಯೊಂದು ಜಾಗದಲ್ಲೂ ಒಂದೊಂದು ಸೌಟು ಗಂಜಿ ಕಪಿಗಳಿಗೆ ಅಂತ ಗಂಜಿ ಹಾಕಿ ಹೋಗ್ತಾರೆ.
ಕಪಿಗಳಿಗೆ.
ತಿಂತವೆ ಅವುಗಳು, 2 ಹೊತ್ತು ಹಾಕಿ ಹೋಗ್ತಾರೆ. ಒಂದ್ ದಿವಸ ಹಸಿವನ್ನು ಸಾಯುವುದು ಅಂತಿಲ್ಲ, ಅವುಗಳಿಗೆ ರೋಗ ಬಂದು ಸಾಯುವುದಿದೆ. ವಸ್ತುತಃ ಕಪಿಗಳು ರೋಗದಿಂದ ಸಾಯಬಾರದು, ಆದ್ರೆ ಮನುಷ್ಯನನ್ನ ತಿಂದು ಅವುಗಳು ರೋಗದಿಂದ ಸಾಯ್ತವೆ. ಆದ್ರೆ ಇಲ್ಲಿ ನಮ್ಮ ಆಗುಂಬೆಯ ಘಾಟಿನಲ್ಲಿ ಹೋಗುವಾಗ ಎಲ್ಲ ಕಾಡು ಒಣಗಿರುತ್ತೆ. ಈ ಬೇಸಿಗೆ ಸಮಯ ಬಂದಾಗ ಕಪಿಗಳೆಲ್ಲ ರಸ್ತೆ ರಸ್ತೆಯಲ್ಲಿ ನಿಂತಿರುತ್ತೆ. ವಿದೇಶದಲ್ಲಿಯೂ ಅಲ್ಲ, ಬಹುಶಃ ನಮ್ಮಲ್ಲೇ ಎಲ್ಲೋ ಅಂತ ಅನ್ಸುತ್ತೆ, ವಿದೇಶದಲ್ಲೂ ಸ್ಪಷ್ಟವಾಗಿದೆ, ನೀವು ನಿಮ್ಮ ಯಾವುದೇ ಪದಾರ್ಥಗಳನ್ನ ಪ್ರಾಣಿಗಳಿಗೆ ಕೊಡಬೇಡಿ.
ಹೌದು, ಕೊಡ್ಬೇಡಿ.
ಯಾಕೆಂದ್ರೆ ನಿಮ್ಮ ಆಹಾರವನ್ನು ಸ್ವೀಕರಿಸಿದ ಮೇಲೆ ಅವುಗಳಿಗೆ ಹುಡುಕಾಟದ ಅಭ್ಯಾಸ ತಪ್ಪುತ್ತೆ ಮತ್ತು ಅಂತಹ ಪದಾರ್ಥಗಳ ಬಗ್ಗೆ ರುಚಿ ಅನ್ನೋದು ತಪ್ಪಿ ಹೋಗುತ್ತೆ. ಅವುಗಳು ಮತ್ತೆ ಆಹಾರ ಇಲ್ಲದೆ ಸಾಯ್ತಾವೆ. ನೀವು ಇದ್ದ ಪ್ರತಿ ದಿವಸ ಬರಲ್ಲ ನೀವು.
ಬೇರೆ ತೊಂದ್ರೆ.
ವಿದೇಶದಲ್ಲೂ ಬ್ಯಾನ್ ಇದೆ, ಇಲ್ಲೂ ಕೆಲವು ಕಡೆ ಹಾಕಿದಾರಂತೆ.
ಹ್ಮ್.
ಅಂದ್ರೆ ಬಂಡೀಪುರ, ನಾಗರಹೊಳೆ ಇತ್ಯಾದಿಗಳ ಕಡೆಗಳಲ್ಲೆಲ್ಲ ಹಾಕಿದ್ದಾರೆ, ಬೋರ್ಡ್ ಹಾಕಿದ್ದಾರೆ, ಪ್ರಾಣಿಗಳಿಗೆ ನೀವೇನು ಕೊಡಬೇಡಿ ಅಂತ.
ಹಾ.
ಅಂದ್ರೆ ಅದು ಮುಖ್ಯ ವಿಷಯ ಏನು ಹೇಳಿಕ್ ಹೋದೆ ಅಂದ್ರೆ, ಇವುಗಳು ಉಪವಾಸ ಬಿದ್ದು ಸಾಯ್ತಿರ್ತವೆ ಆಗುಂಬೆ ಘಾಟಲ್ಲಿ ಇದ್ದವುಗಳು. ಆ ಕ್ಷೇತ್ರದಲ್ಲಿ ಹುಟ್ಟಿದ್ರಿಂದ ಅವುಗಳು ಹೊಟ್ಟೆ ತುಂಬಾ ಊಟ, ಸಾವಿನ ತನಕ ಊಟ, ಸಾಯುದು ಮತ್ತೆ ತಿಂದು ಸಾಯ್ತವೆ ಬೇರೆ ಪ್ರಶ್ನೆ. ಇವುಗಳು ತಿನ್ನದೆ ಬದುಕ್ತವೆ, ಆದ್ರೆ ಅವುಗಳಿಗೆ ಊಟ ಇಲ್ಲ. ಕರ್ಮದ ಫಲ ಇಲ್ಲಿ ಹುಟ್ಟಿದ್ರಿಂದ ಆಹಾರ ಕಮ್ಮಿ, ಕರ್ಮದ ಫಲ ಅಲ್ಲಿ ಬೇಕಾದಷ್ಟು ತಿನ್ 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 ಎಲ್ಲಾ ತರದ ಪದಾರ್ಥಗಳು ಸಿಗುತ್ತೆ ಅದಕ್ಕೆ. ಎಲ್ಲರೂ ತರಕಾರಿ ತಂದು ಕೊಡುದೇನು, ಕಡಲೆ ಬೇಳೆ ತಂದು ಕೊಡುದೇನು, ಅದು ಹಾಕುದೇನು, ಇದು ಹಾಕುದೇನು ಮಾಡ್ತಾನೆ ಇರ್ತಾರೆ. ಅಂದ್ರೆ ಇದು ಅವುಗಳ ಚರ್ಬಿನೂ ಜಾಸ್ತಿ, ಹೆದರುದೂ ಇಲ್ಲ ಮನುಷ್ಯನಿಗೆ. ಮನುಷ್ಯನ ಬ್ಯಾಗನ್ನೇ ಕಿತ್ಕೊಂಡು ಹೋಗ್ತವೆ, ಮೊಬೈಲ್ ಕಿತ್ಕೊಂಡು ಹೋಗ್ತವೆ, ಕನ್ನಡಕ ಕಿತ್ಕೊಂಡು ಹೋಗ್ತವೆ. ಅವ್ರು ಬಟ್ಟೆ ಅಡಿಯಲ್ಲಿ ಅಡಗಿಸಿಟ್ಟಿದ್ರು ಹಿಂದಿಂದ ಬಂದು ಅವರನ್ನ ಬೀಳಿಸಿ ಎಲ್ಲನೂ ತಗೊಂಡು ಹೋಗುತ್ತೆ. ಅಂದ್ರೆ ಅವುಗಳಿಗೆ ತಿಂದ ಮೇಲೆ ಇನ್ನೇನು ಹುಡುಕಾಟ, ಇಲ್ಲಾಂದ್ರೆ ಹೊರಗೆ ಹುಡುಕ್ತಾ ಇದ್ವು ಆಹಾರಕ್ಕೆ, ಅಲ್ಲಿ ಬರ್ತಿರ್ಲಿಲ್ಲ ಮನುಷ್ಯರಿದ್ದಲ್ಲಿ. ಅದು ತಪ್ಪೇ ಹೋಯ್ತಲ್ಲ, ಯಾಕೆಂದ್ರೆ ಸಿಗುತ್ತೆ ಅಂತ ಗೊತ್ತಾಯ್ತು ಅವುಗಳಿಗೆ. ನೀರು ಎಲ್ಲಿ ಸಿಗುತ್ತೋ ಅಲ್ಲಿ ಉಳಿತಾವೆ. ಪ್ರಾಣಿಗಳು ಸಾಮಾನ್ಯವಾಗಿ ಹುಡುಕಾಡ್ತಾ ಎಲ್ಲಿ ನೀರಿದೆ, ಎಲ್ಲಿ ಮರಗಳು ಹಸಿರಿವೆ, ಎಲ್ಲಿ ಹೂ ಜಾಸ್ತಿ ಬಿಡುತ್ತೆ, ಎಲ್ಲಿ ಹಣ್ಣುಗಳು ಸಿಗುತ್ತೆ, ಅದನ್ನು ಹುಡ್ಕೊಂಡು ಹೋಗ್ಬೇಕು ಅವುಗಳು. ಆದ್ರೆ ಮನುಷ್ಯ ಇದ್ದ ಅವುಗಳಿಗೆ ಅಭ್ಯಾಸ ಮಾಡಿಸಿದ್ಮೇಲೆ ಅವುಗಳಿಗೆ ಸಹಜ ಸ್ವಭಾವವೇ ಇಲ್ಲ ಇವತ್ತು. ಹಾಗಾಗಿ ಪ್ರಾಣಿಗಳಲ್ಲೂ ಜ್ಞಾನ ಇದೆ, ನಾನು ಎಲ್ಲಿದ್ರೂ ಊಟ ಸಿಗುತ್ತೆ ಅಂತ ಅವುಗಳಿಗೆ ಗೊತ್ತಾಗುತ್ತೆ. ಕೇವಲ ಮನುಷ್ಯನು ಮಾತ್ರ ನವದುರ್ಗೆಯರನ್ನ ದ್ವಾದಶ ದುರ್ಗೆಯನ್ನ ಹಿಡ್ಕೊಂಡು ಹೋಗುದು. ಅವುಗಳಿಗೂ ಕ್ಷೇತ್ರವಾಸಿ ನಾವಿದ್ರೆ ಇಲ್ಲಿ ಚೆನ್ನಾಗಿ ಊಟ ಹಾಕ್ತಾರೆ ಅಂತ ಗೊತ್ತಿದೆ ಅಂತ ಗೊತ್ತಾಗುತ್ತೆ.
ಮಾನುಷ ಮನುಷ್ಯ ವ್ಯಾಘ್ರ ಸಾಭಿಲಾಷ ಸುತಾನ್ ಪ್ರತಿ. ಮಾನುಷ ವ್ಯಾಘ್ರ ಅಂತ ಅದು ಸಂಬೋಧನೆ, ರಾಜನನ್ನ ಸಂಬೋಧಿಸುವ ರೀತಿ. ಲೋಭಾತ್ ಪ್ರತ್ಯುಪಕಾರಾಯ ನನ್ವೇತಾನ್ ಕಿನ್ನ ಪಶ್ಯಸಿ. ಮನುಷ್ಯ ಮಾನುಷಾಹ ಸುತಾನ್ ಪ್ರತಿ ಸಾಭಿಲಾಷಾಹ, ಅಭಿಲಾಷೆಯಿಂದ ಕೂಡಿದವರು ಅಂದ್ರೆ ಮಕ್ಕಳಿಂದ ನನಗೇನಾದ್ರೂ ಆಗತ್ತೆ ನಾಳೆ, ನಾಳೆ ಕೈಕಾಲು ಬಿದ್ದಾಗ ಅವರೇ ಒಂದೆರಡು ತುತ್ತು ಹಾಕಿ ಯಾರು, ಮಕ್ಕಳಿಂದ ನನಗೊಂಚೂರು ಜೀವನ ಸಾಗೀತು ಕೊನೆಗೆ, ಈಗ ಏನೋ ದೇಹದಲ್ಲಿ ಗಟ್ಟಿ ಇದೆ ಎಲ್ಲೋ ಬದುಕ್ತೇನೆ ಅಂತ ಇಟ್ಕೊಳ್ಳಿ, ನಾಳೆ ಏನ್ ಮಾಡುದು, ಕಷ್ಟ ಕೈಕಾಲು ಬಿದ್ದಾಗ ನೋಡಿರ್ತಾನೆ ಕಣ್ಣು ಮುಂದೆ ಏನೇ ತಾನೇ ತನ್ನ ಹತ್ರದವ್ರಿಗೆ ತೊಂದರೆ ಕೊಟ್ಟಿದ್ರು ತನಗೂ ಅಂತ ಸರ್ತಿ ಇಂಥ ಸಮಸ್ಯೆ ಬಂದಾಗ ಯಾರೊಬ್ರು ಬೇಕು ಅಂತ ಒಂದ್ಸಲ ಆದ್ರೂ ಅನ್ಸಿರುತ್ತೆ. ತಾನ್ ಸರಿ ಮಾಡ್ಕೊಳ್ತೇನೆ ಅಂತಲ್ಲ, ಆದ್ರೆ ತನಗೊಂದು ಜಾಗ್ರತೆ ಆಗಿ ಏನಾದ್ರೂ ಬೇಕು ಅಂತ ಯೋಚನೆ ಮಾಡಿರ್ತಾನೆ. ಲೋಭಾತ್ ಇನ್ನೊಬ್ಬರಿಗೆ ಉಪಕಾರ ಮಾಡ್ತಾನೆ ಯಾಕೆ ಅಂದ್ರೆ ತನಗೇನೋ ಪ್ರತ್ಯುಪಕಾರ ಇದೆ ಅಂತ. ಮಕ್ಕಳನ್ನ ಚೆನ್ನಾಗಿ ಬೆಳೆಸುದು ಯಾಕೆ ಅಂದ್ರೆ ಮಕ್ಕಳ ಮೇಲೆ ಪ್ರೀತಿ ಅಂತಾನೆ ಆಗ್ಬೇಕಾಗಿಲ್ಲ, ಮಕ್ಕಳು ನಾಳೆ ನಮ್ಮನ್ನು ಕೈ ಬಿಡದೆ ಇರ್ಲಿ ಅನ್ನೋದು ಒಂದಾಗಿರುತ್ತೆ. ಲೋಭಾತ್ ಪ್ರತ್ಯುಪಕಾರಾಯ ನಾನು ಏತಾನ್ ಕಿನ್ನ ಪಶ್ಯಸಿ, ಇದನ್ನ ನೀನ್ ಲೋಕದಲ್ಲಿ ನೋಡಿಲ್ವಾ? ಎಲ್ಲರೂ ಅದು ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ. ಯಾರು ಕೂಡ ಭಗವಂತನಿಗಾಗಿ ಯಾರನ್ನು ಪ್ರೀತಿಸ್ಲಿಕ್ಕೆ ಆಗುದಿಲ್ಲ. ಅದು ಇನ್ನೊಂದು ಅರ್ಥ ಇದೆ, ಪರಮಾತ್ಮನಿಗಾಗಿ ಎಲ್ಲರನ್ನು ಪ್ರೀತಿಸುವುದು ಒಂದು, ಅದು ಅವನ ಮಟ್ಟ ಅಷ್ಟು ದೊಡ್ಡದಿರುತ್ತೆ. ಆದ್ರೆ ಅದು ಬಿಟ್ಟು ಲೋಕದ ವ್ಯವಸ್ಥೆ ನೋಡಿದ್ರೆ ಹೌದು, ಎಲ್ಲರೂ ಇನ್ನೊಬ್ಬರನ್ನು ಆಧರಿಸುವುದು ಯಾಕೆ ಅಂದ್ರೆ ನಮಗೆ ಏನಾದ್ರೂ ಸಹಾಯಕ್ಕೆ ಪ್ರತ್ಯುಪಕಾರಕ್ಕೆ ಅವನಿಂದ ಏನಾದ್ರೂ ಅವಕಾಶ ಇರುತ್ತೆ ಅನ್ನುವ ಕಾರಣಕ್ಕಾಗಿ. ಇದನ್ನ ನೀನ್ ನೋಡಿಲ್ವಾ? ಎಲ್ಲವೂ ಲೋಭದಿಂದಲೇ ನಡೆಯು ಜಗತ್ತಲ್ಲಿ. ಲಾಭ ಲೋಭ ಇಲ್ಲದೆ ಯಾರೂ ಕೂಡ ಯಾವುದೇ ಕೆಲಸವನ್ನು ಮಾಡುವುದಿಲ್ಲ. ಏನು ಪ್ರಯೋಜನ ಮನುದ್ದೇಶ್ಯ ನಮಂದೋಪಿ ಪ್ರವರ್ತತೆ. ಬೇರೆಯವರ ಪ್ರಯೋಜನ ಅನ್ನೋದು ಅವರ ಆ ದೊಡ್ಡ ವ್ಯಕ್ತಿಗಳವರು ದೇವ್ರ ತರ, ತುಂಬಾ ಅವ್ರು ದೇವ್ರ ತರ ಅಂತ, ಅವ್ರ ಜೊತೆಗೆ ಇರ್ಲಿಕ್ಕೆ ಆಗುದಿಲ್ಲ, ಅವ್ರು ದೇವ್ರು ಹಾಗೆ ಹಾಗೆ ಕೆಲವರು ಇರ್ತಾರೆ, ಏನ್ ಮಾಡ್ಲಿಕ್ಕೆ ಆಗಲ್ಲ, ಅವ್ರು ಬದುಕುದೇ ಹಾಗೆ. ಅಂದ್ರೆ ಅಂಥವ್ರನ್ನ ಯಾರಿಗೂ ತೊಂದರೆ ಕೊಡದೆ ಸ್ವ ಸಂತೋಷದಲ್ಲಿ ಇದ್ದು ಬೇರೆಯವರಿಗೆ ಉಪಕಾರ ಮಾಡೋರನ್ನ ಜನ ಮೆಚ್ಚಲ್ಲ. ಯಾಕೆಂದ್ರೆ ಅವ್ರಿಗೇನು ಅಂದ್ರೆ ನಮ್ಗೆ ಉಪಕಾರ ಮಾಡುವುದೇ ಪ್ರಧಾನವಾದ ಉದ್ದೇಶ ಆಗಿರ್ಬೇಕು. ಅವರು ಯಾವಾಗ ಇಷ್ಟ ಬಂದಾಗ ಮಾಡ್ತಾರಷ್ಟೆ, ಅವರಿಗೆ ಕಾಣಿಸಿದ್ರೆ ಮಾಡ್ತಾರಷ್ಟೆ, ಇಲ್ಲ ಅಂದ್ರೆ ಅವ್ರು ಸುಮ್ನೆ ಮಾಡ್ಲಿಕ್ಕೆ ಹೋಗಲ್ಲ. ತನ್ನ ಬದುಕಿನ ಕರ್ತವ್ಯ ಅಂತ ಮಾಡ್ತಾರೆ ಹೊರತು ಇವನ ಅಗತ್ಯಕ್ಕೆ ಬಂದ್ ಮಾಡುದಲ್ಲ. ಇವನು ಈ ಮಗನಿಗೆ ಹೇಗೆ ಗೌರವ ಕೊಡ್ತಾನೋ ಅಥವಾ ಅವರನ್ನು ಪ್ರೀತಿಸ್ತಾನೋ, ಪಕ್ಕದ ಮನೆಯನ್ನು ಹಾಗೆ ಪ್ರೀತಿಸ್ತಾನೆ, ಅದು ಇವನಿಗೆ ಆಗಲ್ಲ. ನಿಜವಾದ ಪ್ರೀತಿ ಅದೇ. ಇವನನ್ನು ಪ್ರೀತಿಸುವುದು ಯಾಕೆ ಅಂತಂದ್ರೆ ನಮ್ಮ ಮನೆಯಲ್ಲಿದ್ದಾನೆ ಅನ್ನೋ ಕಾರಣಕ್ಕೆ. ಅವನನ್ನು ಯಾಕೆ ಪ್ರೀತಿಸುವುದು? ಅದು ದೇವರು ಕೊಟ್ಟ ಮಗ, ಇವನು ನಾನ್ ದೇಹದಿಂದ ಪಡೆದ ಮಗ, ಅದು ದೇವರು ಕೊಟ್ಟ ಮಗ. ಎಲ್ಲರಲ್ಲೂ ಇದು ವಿಶ್ವೇಶ ತೀರ್ಥರಲ್ಲಿ ನಾವು ಕಂಡ ಸಂಗತಿ. ನಾವು ಯಾರವರಿಗೆ ಯಾವ ಸಂಬಂಧ, ಬರೀ ವಿದ್ಯೆ ಕಲೀಲಿಕ್ಕೆ ಬಂದಿದ್ದಾನೆ ಅನ್ನುವ ನನ್ನ ಆಶ್ರಯಕ್ಕೆ ಬಂದು ವಿದ್ಯೆ ಕಲ್ತಿದ್ದಾನೆ ಅಂತಂದ್ಮೇಲೆ ಅವನು ನನ್ನ ಮಗ. ಆ ಪ್ರೀತಿಯಿಂದ ನಮ್ಗೆ 12 ವರ್ಷನೂ ಕೂಡ ಅಷ್ಟು ಪ್ರೀತಿ ಬಹುಶಃ ಬೇರೆ ಯಾರು ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಆ ಹಂತಕ್ಕೆ ಹೋದ ವ್ಯಕ್ತಿ ಪ್ರೀತಿಸ್ತಾನೆ ಅನ್ನೋದಕ್ಕೆ ಅರ್ಥ ಇದೆ. ಯಾಕಂದ್ರೆ ಅವರಿಗೆ ನಮ್ಮಿಂದ ಒಂದು ಪೈಸೆ ಉಪಯೋಗ ಇಲ್ಲ. ಆದ್ರೂ ಮಗುವಿಗಿಂತ ಹೆಚ್ಚು ಆತ್ಮೀಯವಾಗಿ ನಮ್ಮನ್ನ ವಿದ್ಯಾರ್ಥಿ ಆಗುವ ತನಕ, ವಿದ್ಯಾರ್ಥಿ ಮುಗಿದು ಹೊರಗ್ ಬಿದ್ರೆ ಅದು ಗೂಡಿನಿಂದ ಹೊರಗ್ ಬಿದ್ದ ಕೋಗಿಲೆಯ ಜೀವನ ತರ. ಕೋಗಿಲೆಯ ಬದುಕಿಗೆ ಅದಕ್ಕೆ ಹಾರ್ಲಿಕ್ ಬಂತು ಅಂದ್ಮೇಲೆ ಅಥವಾ ಕೂಗ್ಲಿಕ್ ಬಂತು ಅಂದ್ಮೇಲೆ ಕಾಗೆ ಎದ್ದು ಒದ್ದು ಒದ್ದು ಹೊರಗಾಕತ್ತೆ. ಅಷ್ಟಕ್ಕೆ ಹಾರ್ಲಿಕ್ ಬರುತ್ತೆ, ಅದು ಬಚಾವಾಗುತ್ತೆ, ಅದು ಬೇರೆ ಪ್ರಶ್ನೆ. ಆದ್ರೆ ಅಂದ್ರೆ ದ್ವೇಷ ಇರುವುದಿಲ್ಲ. ಹೊಸ ವಿದ್ಯಾರ್ಥಿಗಳು ಬರ್ತಾರಲ್ಲ, ಅವ್ರಿಗೆ ತೋರಿಸ್ಬೇಕಲ್ಲ ಅದೇ ಪ್ರೀತಿಯನ್ನ. ಅಂದ್ರೆ ವಿದ್ಯಾರ್ಥಿಯಾಗಿ ಪ್ರೀತಿಸುವುದಿಲ್ಲ, ವಿದ್ವಾಂಸನಾಗಿ ಪ್ರೀತಿಸ್ತಾರೆ. ಆಮೇಲೆ ಆ ಪ್ರೀತಿಯ ರೀತಿ ಚೇಂಜ್ ಆಗುತ್ತೆ. ಅಂದ್ರೆ ನಿನ್ಗೆ ಊಟ ಹಾಕ್ತೇನೆ, ನಿದ್ದೆ ಮಾಡಿಸ್ತೇನೆ, ಕೂಡಿಸ್ತೇನೆ, ನೀನು ಪ್ರತಿ ಕ್ಷಣ ಕ್ಷಣ ವ್ಯವಸ್ಥೆ ನೋಡುದಿಲ್ಲ. ನಿಂಗೊಂದ್ ಕೆಲಸ ಕೊಟ್ಟು ಅಲ್ಲಿಂದ ನೀನ್ ಬದುಕು. ನಿನಗೆ ವಿದ್ಯೆ ಕೊಟ್ಟು ನೀನ್ ಕೆಲಸಕ್ಕೋಸ್ಕರ ನಿನ್ಗಿಷ್ಟು ವ್ಯವಸ್ಥೆ ಮಾಡಿದ್ದು. ದುಡಿ, ಕೆಲಸನೂ ಕೊಡ್ತೇನೆ, ದುಡ್ದು ಏನೋ ತೊಂದರೆ ಆದ್ರೆ ನಾನು ಆ ಕೆಲಸಕ್ಕೆ ಸರಿ ಮಾಡ್ಲಿಕ್ಕೆ ವ್ಯವಸ್ಥೆಗೆ ನಾನಿದ್ದೇನೆ. ಅಂದ್ರೆ ಆ ಹಂತ ಮಗು ತರ, ಈ ಹಂತ ವ್ಯವಸ್ಥೆಯ ಸಮಾಜದ ವ್ಯವಸ್ಥೆ ಅಡಿಯಲ್ಲಿ ಅವನನ್ನು ಬದುಕಿಸ್ಬೇಕು. ಎಷ್ಟು ದಿವಸ ಅಂತ ಬರೀ ಊಟ ಹಾಕಿ ಅವನನ್ನು ಬದುಕಿಸ್ಬೋದು? ಹಾಗೆ ಕೊಡಬಾರ್ದು. ವಿದ್ಯೆ ಆಗಿದ್ದಾಗ ಅವನಿಗೆ ದುಡಿಮೆ ಇಲ್ಲ, ಅದ್ರಾಗ ನಾನೇ ನೋಡ್ಕೊಳ್ಬೇಕು. ಈಗ ಅವನಿಗೆ ದುಡಿಮೆಯ ಶಕ್ತಿ ಇದೆ, ಅವನಿಗೆ ದುಡಿಮೆಗೆ ಬೇಕಾದ ವ್ಯವಸ್ಥೆ ಮಾಡ್ತೇನೆ. ಆಗ್ಲೂ ಪ್ರೀತಿಸ್ತಾ ಇದ್ರು, ಆದ್ರೆ ಪ್ರೀತಿಯ ರೀತಿ ಬೇರೆ ಆಗ್ತಿತ್ತು. ಆದ್ರೆ ಎಲ್ಲಾ ಸ್ತರದವರನ್ನು ಎಲ್ಲಾ ರೀತಿಯಿಂದಲೂ ಪ್ರೀತಿಸುವ ಒಂದು ವ್ಯವಸ್ಥೆ ಇದೆಯಲ್ಲ, ಇದು ದೊಡ್ಡವರಿಗೆ ಮಾತ್ರ ಸಾಧ್ಯ ಆಗುವ ಕೆಲಸ. ನಮ್ ಕಣ್ಮುಂದೆನೆ ನಮ್ಗೆ ಆ ವ್ಯತ್ಯಾಸ ಗೊತ್ತಾಗ್ತಿತ್ತು. ಸುಧಾಮಗಳಾದ ಮರು ದಿವಸ ಅಲ್ಲ, ಕುತ್ತಿಗೆಗೆ ಹಾರ ಬಿದ್ದು ಶಾಲ ಹಾಕಿದ ಮರುಕ್ಷಣ ನಾವು ಬೇರೆ ಒಂಥರ ಆಯ್ತು. ನಿಮ್ಮ ಕೆಲಸ, ಇನ್ನು ನೀವು ಮನೆಗೆ ಹೊರಡಿ, ಅಪ್ಪ ಅಮ್ಮ ಬಂದಿದಾರಲ್ಲ ಕರ್ಕೊಂಡು ಮನೆಗೆ ಹೊರಡಿ. ಆಮೇಲೆ ನಮ್ಗೆ ರಾತ್ರಿ ನಿಮ್ ಊಟ ಆಯ್ತಾ, ವ್ಯವಸ್ಥೆ ಆಯ್ತಾ ಅಂತ ಕೇಳ್ತಾರೆ ಬಿಟ್ರೆ, ಬೇರೆ ಮಕ್ಕಳನ್ನ ವ್ಯವಸ್ಥೆ ಮಾಡುವಾಗ ಮೊದಲು ಹೇಗಿತ್ತು, ಅವ್ರು ನನ್ನ ಜವಾಬ್ದಾರಿ, ಅತಿಥಿಯನ್ನ ನೋಡುವಾಗ ಹೇಗೆ ನೋಡ್ತಾರೆ ಹಾಗೆ ನೋಡ್ತಾರೆ ಹೊರತು ವಿದ್ಯಾರ್ಥಿ ಆಗಿದ್ದಾಗ ಹೇಗೆ ಅಂತ ಆ ತರದ ಪ್ರೀತಿ ಕಟ್ಟಾಯ್ತು. ಯಾಕಂದ್ರೆ ವಸ್ತು ಬಂತಲ್ಲಿ ಅವ್ರು ಅದನ್ನ ನಮ್ಗೆ ಅರ್ಥ ಮಾಡಿಸ್ತಿದ್ರು. ಅವ್ರು ಎಲ್ಲಿವರೆಗೆ ಅಂದ್ರೆ, ತಾನು ಪ್ರಾಣ ಬಿಟ್ಟ ಮೇಲೂ ನೀವು ಈ ಬಗ್ಗೆ ಯೋಚನೆ ಮಾಡದೆ ನಿಮ್ ಕರ್ತವ್ಯದಲ್ಲಿ ತೊಡಗ್ಬೇಕು ಅಂತ ನಮ್ಗೆ ಅವ್ರು ಬದುಕಿದ್ದಾಗ್ಲೇ ಹೇಳ್ತಿದ್ರು. ನಾನು ಒಂದ್ ದಿವ್ಸ ಹೋಗ್ಲೇಬೇಕು, ಹೋಗ್ತೇನೆ ಕೂಡ. ಅವರು ವೃಂದಾವನದ ಬಗ್ಗೆ ಹೇಳ್ತಿದ್ರು, ನನ್ಗಿಲ್ಲೇ ವೃಂದಾವನ ಆಗ್ಬೇಕು, ನನ್ನ ವೃಂದಾವನ ಪ್ರಾಣ ಹೋದ್ಮೇಲೂ ನನ್ನ ಮಕ್ಕಳನ್ನ ನೋಡ್ತಾನೆ ಅದ್ರಲ್ಲಿ ಇರ್ಬೇಕು, ನಾನೆಲ್ಲರನ್ನು ನೋಡ್ಬೇಕು, ಅಲ್ಲಿ ಬಂದ್ರೆ ದಿನ ಪಾರಾಯಣ ಆಗುತ್ತೆ, ವೇದ ಓದ್ತಾರೆ, ಶಾಸ್ತ್ರ ಓದ್ತಾರೆ, ವಿಷ್ಣು ಸಹಸ್ರನಾಮ ದಿನ ಪಾರಾಯಣ ಆಗುತ್ತೆ, ಒಂದಿಷ್ಟು ಚಿಂತನೆಗಳು ನಡೀತಾವೆ, ಎಲ್ಲ ಅಧ್ಯಾಪಕರು ಬಂದು ಕೂತೇನೋ ಅದರ ವಿಷಯ ಮಾತಾಡ್ತಾರೆ, ಇದೆಲ್ಲ ನಂಗೆ ಇಲ್ಲಿ ನೋಡ್ಬೇಕು. ಇಲ್ಲೆಲ್ಲೋ ಬಿದ್ರೆ ನನ್ನನ್ನು ಮತ್ತೆ ತೀರ್ಥ ಹಾಕೋರು ಗತಿ ಇರುವುದಿಲ್ಲ ನನಗೆ. ಅದರಿಂದಾಗಿ ನಾನು ಅಲ್ಲೇ ವಿದ್ಯಾಪೀಠದಲ್ಲಿ ವಿದ್ಯಾರ್ಥಿಗಳ ಸಮ್ಮುಖದಲ್ಲೇ ಇರಬೇಕು ಅಂತ ಅವರು ಇದಾಗುವ ಮುಂಚೆ ನಾವು ಸಂಚಾರದಲ್ಲಿದ್ದಾಗಲೇ ಹೇಳ್ತಿದ್ರು. ಅಂದ್ರೆ ಆ ರೀತಿ ಸಾವಿನತ್ತ ನಮ್ಮನ್ನ ಮುಖ ಮಾಡ್ಲಿಕ್ಕೆ ಪ್ರತಿಯೊಬ್ಬರಿಗೂ ಇದ್ದೇ ಇದೆ, ಅದನ್ನು ತಪ್ಪಿಸ್ಲಿಕ್ಕಾಗಲ್ಲ ಅನ್ನುವ ಶಿಕ್ಷಣವನ್ನೂ ಕೊಟ್ಟು ನಮ್ಮನ್ನು ಬಿಟ್ಟಿತ್ತು. ಸುಮ್ಮನೆ ನಡು ನೀರಲ್ಲಿ ಕೈ ಬಿಟ್ಟು ಬಿಟ್ಟಿದ್ದಲ್ಲ, ಬದುಕೋ ಇಷ್ಟು ದಿವಸ ಕೊಟ್ಟಿದ್ದೇನಲ್ಲ ಇನ್ ಬದುಕೋ ಅಲ್ಲ. ಸಮಾಜದಲ್ಲಿ ಎಂತೆಂಥ ಸಂಸ್ಕಾರಗಳಿರ್ತವೆ, ಎಂತೆಂಥ ಜನಗಳಿರ್ತಾರೆ, ಎಂತೆಂಥ ಸಂಪ್ರದಾಯಗಳಿರ್ತವೆ, ಎಂತೆಂಥ ಭಾಷೆಗಳ ವ್ಯವಸ್ಥೆಗಳಿರ್ತವೆ, ಅದಕ್ಕೆ ಹೇಗೆ ಅಭಿಮಾನ ಇರುತ್ತೆ ಅವರಿಗೆ. ನಾವು ಯಾವುದೇ ಬೇರೆ ಭಾಷೆಯನ್ನಾಗ್ಲಿ, ಬೇರೆ ಧರ್ಮವನ್ನಾಗ್ಲಿ, ಬೇರೆ ಜಾತಿಯನ್ನಾಗ್ಲಿ ಅಥವಾ ಬೇರೆ ವ್ಯವಸ್ಥೆಗಳನ್ನಾಗ್ಲಿ ಧಿಕ್ಕರಿಸುವುದಲ್ಲ. ಉಪಾಸನೆಗಳಲ್ಲಿ ನೂರಾರು ಮುಖ ಇದೆ. ಎಲ್ಲರೂ ಒಂದೇ ತರ ಉಪಾಸನೆ ಮಾಡಿ ಬದುಕ್ತಾರೆ ಅಂತಲ್ಲ. ನಮ್ಗೆ 4 ಮಂತ್ರ ಬಂತು ಅಥವಾ 4 ಅಭ್ಯಾಸ ಆಯ್ತು ಅಂದ ತಕ್ಷಣ ಬೇರೆಯವರನ್ನೆಲ್ಲ ತಿರಸ್ಕರಿಸಿ ನೋಡುವ ಹಕ್ಕು ನಮ್ಗಿಲ್ಲ. ನಮ್ಗೆ ಸಿಕ್ಕಿದ ಭಾಗ್ಯ ಅಷ್ಟೇ ದೊಡ್ಡದು. ಬೇರೆಯವರಿಗೆ ಸಿಕ್ಕಿಲ್ಲ ಅಂತ ಮರುಗಬಹುದು ಬಿಟ್ರೆ, ಅಯ್ಯೋ ಅಂತ ಅನಿಸ್ಬಹುದಷ್ಟು ಬಿಟ್ರೆ, ಅವ್ರನ್ನ ನೋಡಿದ್ರೆ ಕಸ ಅಂತ ನೋಡುವ ಅಭ್ಯಾಸ ಯಾವತ್ ಬಂತು ಅವತ್ ನಮ್ಮ ವಿದ್ಯೆ ಮುಗೀತು, ನೈವೇದ್ಯ ಆಯ್ತು. ನಮ್ಮ ತಿಳುವಳಿಕೆ ಅನ್ನೋದು ನಮಗೆ ಅಹಂಕಾರ ಕೊಡ್ತು, ನಾನು ಎಷ್ಟು ಹತ್ತಿರದಲ್ಲಿದ್ದೇನೆ ದೇವರಿಗೆ, ಬೇರೆ ಯಾರಿಗೂ ಈ ಸೇವೆ ಸಿಕ್ಕಿಲ್ಲ ಅಂತ ಅನ್ಸ್ತಾ ಅವನ ಕತೆ ಮುಗೀತು. ಹಾಗಾಗಿ ಅದೂ ಬರದಂತೆ ನಮಗೆ ಎಚ್ಚರಿಕೆಯನ್ನು ಕೊಟ್ಟು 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 ಹೊರಗೆ ಬಿಟ್ಟಿತ್ತು. ಸುಮ್ಮನೆ ಹೊರಗೆ ಹೋಗು ನನ್ ಕೆಲಸ ಆಯ್ತು ಅಂತ ಕಾಗೆ ಕೋಗಿಲೆಯನ್ನು ಗೂಡಿಂದ ದಬ್ಬಿದ ಹಾಗೆ ದಬ್ಬಿದ್ದಲ್ಲ ನಮ್ಮನ್ನು. ಆದ್ರೆ ವ್ಯವಸ್ಥೆಯಲ್ಲಿ ವ್ಯತ್ಯಾಸ ಇದೆ ಅನ್ನೋದು ನಮ್ಗೆ ಅರ್ಥ ಆಗುವಂಗೆ ಮಾಡ್ತಿದ್ರು. ಈಗ ನೀವು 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 ಜವಾಬ್ದಾರಿಯಿಂದ ದುಡ್ಡು ಕೊಡ್ಬೇಕು, ಜವಾಬ್ದಾರಿಯಿಂದ ನಿಮ್ಮ ಸಂಪತ್ತನ್ನು ಉಳಿಸ್ಕೊಳ್ಬೇಕು, ಅದನ್ನು ದುಂದು ವೆಚ್ಚ ಮಾಡಬಾರ್ದು, ಅದನ್ನ ದುಷ್ಟ ಪ್ರವೃತ್ತಿಗಳಿಗೆ ಬಳಸಬಾರ್ದು. ನಿಮ್ಗೆ ಆದ್ರೆ ಅದು ನೀವೊಂದು ಸ್ಟ್ಯಾಂಡ್ ಆಗೋ ತನಕ ನನ್ನ ಆಶ್ರಯ ಕೊಟ್ಟಿರ್ತೇನೆ ನಾನು, ಆದ್ರೆ ಸಾಯೋ ತನಕ ಇಲ್ಲೇ ಇರ್ತೇನೆ ಅನ್ನೋ ತನಕ ಇರ್ಬಾರ್ದು. ನೀವು ಓದ್ಕೊಂಡು ಬರೆಯುವುದು, ತಪಸ್ಸು, ಜಪ, ಪಾಠ, ಪ್ರವಚನ ಇದನ್ ಮಾಡ್ತೀರಿ ಅಂದ್ರೆ ನಾನು ಇಲ್ಲೇ ಜಾಗ ಕೊಡ್ತೇನೆ. ಆದ್ರೆ ಬರೀ ಇದು ತಿನ್ಕೊಂಡು ನೋಡ್ಕೊಂಡು ಮಲಗ್ತೇನೆ ಅಂದ್ರೆ ಅದಕ್ಕೆ ಅವಕಾಶ ಕೊಡ್ತಿರ್ಲಿಲ್ಲ. ಅದು ಸ್ವಲ್ಪ ಎಚ್ಚರಿಕೆ ಕೊಡ್ತಿದ್ರು, ಒಂದು ಹೇಳ್ತಿದ್ರು, ಇಲ್ಲಿದ್ಮೇಲೆ ಇಲ್ಲಿ ಕೆಲವು ನಿಯಮಗಳಿಗೆ ಇರ್ಬೇಕು, ವ್ಯವಸ್ಥೆಗೆ ಸೇರಿ ಹೋಗ್ಬೇಕು ಅಂತ. ಅಂದ್ರೆ ಈ ತರ ಮನುಷ್ಯ ಪ್ರತ್ಯುಪಕಾರಕ್ಕೋಸ್ಕರ ಬದುಕ್ತಾನೆ ಅಂತ ಅನ್ನೋದು ಕಾಮನ್ ನಿಯಮ. ಆದ್ರೆ ಹಾಗಿರ್ಬಾರ್ದು ಅನ್ನೋದು ಉತ್ತಮ ನಿಯಮ. ಅದು ಮತ್ತೆ ಮುಂದೆ ಹೇಳ್ತಾನೆ. ತಥಾಪಿ ಮಮತಾವಾರ್ತೆ ಮೋಹಗರ್ತೆ ನಿಪಾತಿತಾಃ ಮಹಾಮಾಯಾ ಪ್ರಭಾವೇರಣ ಸಂಸಾರ ಸ್ಥಿತಿಕಾರಿಣ. ಹೀಗೆಲ್ಲ ಗೊತ್ತಿದ್ರೂ ಕೂಡ ಎಲ್ಲಾ ಲೋಕವು ಲೋಭಕ್ಕಾಗಿ ಇದೆ, ಪ್ರತ್ಯುಪಕಾರವನ್ನು ಬಯಸಿಯೇ ಮಾಡುತ್ತೆ, ಪ್ರತಿಯೊಬ್ಬರಿಗೂ ಒಂದು ಒಳಗಿನಿಂದ ಅಭಿಲಾಷೆ ಇರುತ್ತೆ. ನಮ್ಮ ಹತ್ರ ಬಂದು ಮಾತಾಡ್ತಾರೆ ಅಂದ್ರೆ ಅವ್ರಿಗೆ ಇನ್ನೇನೋ ಬೇರೆ ಕೆಲಸ ಇರುತ್ತೆ. ನಮಗೆ ಸ್ಟೇಜ್ ಕೊಡಿ ಅಂತ ಕೆಲವರು, ನಮಗೆ ಉಪನ್ಯಾಸ ಕೊಡಿ ಅಂತ ಮತ್ತೆ ಕೆಲವರು, ಇನ್ಯಾರು ನಮ್ಮನ್ನ ನಿಮ್ ಜೊತೆಗೆ ಸೇರಿಸ್ಕೊಳ್ಳಿ ಅಂತಂದ್ರೆ ಅವ್ರ ಫೋಟೋದಲ್ಲಿ ಇದ್ದೇವೆ ಅಂತಂದ್ರೆ ಇವರೆಲ್ಲ ಓ ಇವರು ಅವ್ರ ಜೊತೆಗೆ ಅವ್ರ ಶಿಷ್ಯರು, ಇವ್ರಿಗೊಂದ್ ಸ್ವಲ್ಪ ವಿಶೇಷ ಗಮನ ಕೊಡಿ ಅಂತ ನಮ್ಮನ್ನ ಎಲ್ಲಿಯಾದ್ರೂ ಗುರುತಿಸ್ತಾರೆ ಅನ್ನೋ ಕಾರಣಕ್ಕೂ ಏನೋ ಒಬ್ಬೊಬ್ರು ಒಂದೊಂಥರ ಎಲ್ಲರ ಹತ್ರ ಫೋಟೋ ತೆಗೆಸ್ಕೋಬೇಕು ಅಂತ. ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಇನ್ನೇನು ಬೇರೆ ಕಾರಣ ಅಲ್ಲ, ಫೋಟೋದಲ್ಲಿ ತೋರಿಸಿ ಇವರೆಲ್ಲ ನನ್ಗೆ ಗೊತ್ತು ಅಂತ, ಇವರೆಲ್ಲ ಗೊತ್ತು ಆದ್ಮೇಲೆ ನಾನು ತುಂಬಾ ದೊಡ್ಡ ಜನ ಅಂತ, ನನ್ನ ಹತ್ರ ಏನೂ ಇಲ್ಲ ದೊಡ್ಡದು, ದೊಡ್ಡ ಜನರ ಜೊತೆಗೆ ಇದ್ದೇನೆ ಅನ್ನೋದು ದೊಡ್ಡತನ. ಈ ಹಂತಕ್ಕೆ ಬೆಳೆಯುವಂತಹ ಮನಸ್ಥಿತಿ ಇದ್ದಾಗ ಇದು ಲೋಕ ಇರುವುದೇ ಹೀಗೆ. ಇದನ್ನ ನಾವು ತಪ್ಪಿಸ್ಲಿಕ್ಕಾಗಲ್ಲ, ಇದು ಗೊತ್ತಿರ್ಬೇಕು ಅಷ್ಟೇ ಬಿಟ್ರೆ ಇದನ್ನ ಗೊತ್ತಿದೆ ಅಂತ ಎಲ್ಲರನ್ನು ಹೋಗಿ ನೀವು ನಾಳೆಯಿಂದ ಯಾರ ಹತ್ರ ಫೋಟೋ ತೆಕ್ಕೋಬಾರ್ದು, ನೀವೆಲ್ಲ ಸೆಲ್ಫಿ ತೆಗೆಯುವುದು ತಪ್ಪು ಅಂತ ಹೀಗೆ ನಾವು ಯಾರಿಗೂ ಬುದ್ಧಿವಾದ ಹೇಳಲಿಕ್ಕಿಲ್ಲ, ಹೇಳಲಿಕ್ಕೆ ಆಗುದು ಇಲ್ಲ. ಅವರವರಿಗೆ ಅರ್ಥ ಆಗ್ಬೇಕು, ಅದು ಗೊತ್ತಾಗುತ್ತೆ, ಸಮಯ ಬಂದಾಗ ತಾನೇ ಸರಿ ಹೋಗುತ್ತೆ. ಕೆಲವು ಕೆಲವು ನೋಡಿ ಕಲಿಬೇಕು, ಕೆಲವು ಅನುಭವಿಸಿ ಕಲಿಬೇಕು. ಎಲ್ಲವನ್ನೂ ಅನುಭವಿಸಿ ಕಲಿಬೇಕು ಅಂತಿಲ್ಲ. ಜಾಣ ಆದವನು ನೋಡಿ ಕಲಿತಾನೆ, ದಡ್ಡ ಅನುಭವಿಸಿ ಕಲಿತಾನೆ. ಕೆಲವು ದಡ್ಡ ಮಹಾ ದಡ್ಡ ಇರ್ತಾನೆ, ಅವನು ಅನುಭವಿಸಿದ್ರು ಕಲಿಯಲ್ಲ. ಅದೇನ್ ಮಾಡ್ಲಿಕ್ಕೆ ಆಗಲ್ಲ, ದೇವರೇ ಕಾಪಾಡ್ಬೇಕಷ್ಟೇ ಅವನನ್ನ. ಒಂದೋ ಸ್ವಂತ ಬುದ್ಧಿ ಇರ್ಬೇಕು, ಒಂದೋ ಇನ್ನೊಬ್ರು ಹೇಳಿದ್ದು ಅರ್ಥ ಆಗ್ಬೇಕು. ಎರಡೂ ಇಲ್ಲ ಅಂದ್ರೆ ದೇವರೇ ಕಾಪಾಡು. ಇದು ದೇವರಿಗೆ ಪ್ರೀತಿ ಅಂತ ಒಂದು ಮಾತಿದೆ ಸಂಸ್ಕೃತದಲ್ಲಿ, ದೇವಾನಾಂ ಪ್ರಿಯ ಅಂತ. ಅದು ಬಹಳ ಜನ ಏನು ದೇವಾನಾಂ ಪ್ರಿಯ, ಏನೋ ಅದ್ಭುತ, ದೇವತೆಗಳಿಗೆ ಪ್ರಿಯ ಅಂತ ಹೇಳ್ತಿದ್ದಾನೆ. ಅದು ದೇವತೆಗಳಿಗೆ ಪ್ರಿಯ ಅಂತಲ್ಲ, ಇವನು ದೇವತೆಗಳಿಗೆ ಒಬ್ಬರಿಗೆ ಪ್ರಿಯ ಆಗುದು, ಬೇರೆ ಜಗತ್ತಲ್ಲಿ ಯಾರಿಗೂ ಪ್ರಿಯ ಆಗೋನಲ್ಲ. ಕೆಲವೊಮ್ಮೆ ಹೇಳುದು ಆ ದೇವರೇ ಕಾಪಾಡೋಡು, ಏರ್ನ ಕಾಪಾಡ್ರ ಪ್ರೀತಿ ಅಂದ್ರೆ ಆ ತರ. ನಾನು ಯಾರಿಗೂ ಒಗ್ಗೋನಲ್ಲ, ಯಾರ ಜೊತೆಗೂ ಹೊಂದುವನಲ್ಲ, ಯಾರ ಮಾತು ಕೇಳೋನಲ್ಲ. ಅವಂದೇ ಒಂದ್ ತಲೆಯಲ್ಲಿ ಏನೋ ಗುಂಗಿರುತ್ತೆ, ಅದನ್ನ ಒಂದ್ಸಲ ತಲೆಯಲ್ಲಿ ಫಿಕ್ಸ್ ಮಾಡಿಬಿಟ್ರೆ ನೀವು ಏನೇ ಬಿಡಿಸಿ ಹೇಳಿದ್ರು ಅವನ ಅರ್ಥ ಮಾಡ್ಕೊಳ್ಳಿಕ್ ಹೋಗುದಿಲ್ಲ. ಅಂದ ಒಂದು ಊರೆಲ್ಲ ಒಂದು ದಾರಿ ಆದ್ರೆ ಮುರಾರಿ ತೃತೀಯ ಪಂಥ ಅಂತ ಒಂದು ಬೇರೆನೇ ದಾರಿ, ಹೋಗುದೇ ಹಾಗೆ, ಏನ್ ಮಾಡ್ಲಿಕ್ಕೆ ಆಗಲ್ಲ. ಈ ಮಮತಾವಾರ್ಥ ಇದೆಯಲ್ಲ, ನನ್ನದು ನನ್ನದು ನಾನು ನನ್ನತನ ಅಂತ ಒಂದು ಅಹಂಕಾರ ಮಮತ್ವ, ಇದು ಮೋಹಗರ್ತೆ ನಿಪಾತಿತ. ಗರ್ತ ಅಂದ್ರೆ ಪ್ರಪಾತ ಅಥವಾ ಗರ್ತ ಅಂದ್ರೆ ಗುಂಡಿ. ಅವನಿಗೆ ಗುಂಡಿಯಲ್ಲಿ ಬಿದ್ದಿದ್ದೇನೆ ಅಂತಲೂ ಗೊತ್ತಾಗುದಿಲ್ಲ. ಹಂದಿ ತರ ಅದೇ ಕೆಸರಲ್ಲಿ ಉಳ್ಕೊಂಡು ಇದೇ ಚೆನ್ನಾಗಿದೆ ಅಂತ ಅಲ್ಲೇ ಇದು ಬಿಡ್ತಾನೆ. ಮೋಹಗರ್ತೆ ನಿಪಾತಿತ, ಮತ್ತೆ ಮತ್ತೆ ಬೀಳ್ತಾನೆ ಇರ್ತಾನೆ, ಮತ್ತೆ ಮತ್ತೆ ಕೆಸರನ್ನೇ ಕುಡಿತಾ ಇರ್ತಾನೆ. ಆದ್ರೂ ಕೆಸರು ಚೆನ್ನಾಗಿದೆ, ಆದ್ರೂ ರುಚಿಯಾಗಿದೆ, ಆದ್ರೂ ಸರಿಯಾಗಿದೆ, ಅದೇ ಇದೇ ಸರಿ, ಇದೇ ಬದುಕು, ಇದೇ ಎಲ್ಲರೂ ಹೀಗೆ ಇದ್ದಾರೆ ಅಂತ ಅವ್ನು ಸಮರ್ಥಿಸುದು. ಮತ್ತೆ ತಾನ್ ತಪ್ಪು ಮಾಡಿದ್ದನ್ನೇ ಎಲ್ಲರ ಮುಂದೆನೂ ತೋರಿಸಿ, ನೋಡು ಅವರು ಹಾಗೆ ಬದುಕ್ತಾ ಇದ್ದಾರೆ, ಇವರು ಹಾಗೆ ಬದುಕ್ತಾ ಇದ್ದಾರೆ, ಅವರು ಹಾಗೆ ಇರುದು, ಇವರು ನಂದೇನ್ ತಪ್ಪಿಲ್ಲ ಅಂತ ಮೋಹ ಹೇಗ್ ನಮ್ಮನ್ನ, ಮೋಹ ಅನ್ನೋ ಶಬ್ದಕ್ಕೆ ಆಚಾರ್ಯರು ಗೀತಾ ಭಾಷ್ಯದಲ್ಲಿ ಮೋಹಾತ್ ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋ ವಿಜಾಯತೆ ಕ್ರೋಧಾತ್ ಮತ್ ಸಮ್ಮೋಹ ಅಂತ ಹೇಳುವಾಗ ಏನು ಬಹಳ ಚೆನ್ನಾಗಿದೆ. ಅಲ್ಲದ್ರಲ್ಲಿ ಹೌದು ಅನ್ನುವ ಭ್ರಮೆ. ಆಮೇಲೆ ಎರಡು ಮೂರು ಕೆಳಗಡೆ ತಾತ್ಪರ್ಯದಲ್ಲೂ ಒಂದು ಅರ್ಥ ಕೊಡ್ತಾರೆ, ಭಾಷ್ಯದಲ್ಲೂ ಒಂದು ಅರ್ಥ ಕೊಡ್ತಾರೆ, ತುಂಬಾ ಸುಂದರವಾದ ಅರ್ಥ. ಮೋಹ ಅದು ನಮ್ಮನ್ನ ಯಾವತ್ತೂ ದಾಟ್ಲಿಕ್ಕೆ ಬಿಡಲ್ಲ, ಸರಿಯಾದ ರೀತಿ ದಾರಿಯಲ್ಲಿ ಹೋಗ್ಲಿಕ್ಕೆ ನಮ್ಮನ್ನ ತಡೆಯುತ್ತೆ. ಅದು ಅಂತ ಅವನನ್ನೇ ಶರಣಾಗ್ಬೇಕು, ನೀನೇ ಬಿಡಿಸ್ಬೇಕು ದೇವ್ರೆ, ಗುರುಗಳನ್ನ ಶರಣಾಗ್ಬೇಕು, ಪ್ರಾಣದೇವರನ್ನ ಶರಣಾಗ್ಬೇಕು, ಬಿಟ್ಟರೆ ದೇವರನ್ನ ಶರಣಾಗ್ಬೇಕು, ಬಿಟ್ಟರೆ ಬೇರೆ ಏನಿಲ್ಲ. ಹೇಗ್ ಯಾಕಿದು? ಮಹಾಮಾಯಾ ಪ್ರಭಾವೇಣ, ಎಲ್ಲದಕ್ಕೂ ಕಾರಣ ಮಹಾಮಾಯಾ ಅಂತ ಒಂದು ವಿಶಿಷ್ಟವಾದ ಶಕ್ತಿ ಇದೆ. ಇದೇನು ಸಂಸಾರ ಸ್ಥಿತಿ ಕಾರಣ. ಸಂಸಾರದಲ್ಲೇ ಮತ್ತೆ ಮತ್ತೆ ಬಿದ್ದು ಕೊಳೆಯುವುದಕ್ಕೆ ಕಾರಣವಾಗುವಂತಹ ಶಕ್ತಿ ಇದು. ಎಲ್ಲ ಸಂಸಾರ ಹೊರಟು ಹೋದ್ರೆ ಇಲ್ಲಿ ಯಾರು? ಹಂಗೆ ಸ್ವಲ್ಪ ಬೇಕಲ್ವ ಜನ. ಅದಕ್ಕೆ ಈ ಮಾಯೆ ಬಲೆ ಬಲೆ ಬೀಸಿ ಇಲ್ಲೇ ಇರಿ ಸ್ವಲ್ಪ ಜನ, ನಿಮ್ಮೆಲ್ಲ ಇಲ್ಲೇ ಇರ್ಬೇಕು, ನಿಮ್ಮಂತವ್ರು ಇದ್ರೇನೆ ಮುಂದಿನವರಿಗೆ ಹೇಗೆ ಗೊಂಡಿಯಲ್ಲಿ ಬೀಳ್ಬೇಕು ಅಂತ ಗೊತ್ತಾಗ್ಬೇಕಲ್ವಾ. ನೀವಿಲ್ಲಿ ಗುರುಗಳಿಗೂ ಗುರುಗಳು ನೀವಿಲ್ಲದೆ ಇದ್ರೆ ಉಳಿದವ್ರು ನೆಕ್ಸ್ಟ್ ಸರ್ತಿ ಬಂದಾಗ ಬಾವಿ ಹತ್ರ ಓ ಇದೇನೋ ಬೀಳ್ಬಾರ್ದು ಅನ್ಸುತ್ತೆ, ಯಾಕೋ ದೂರದಲ್ಲಿ ಇಟ್ಟಿದ್ದಾರೆ ಮನೆಯಿಂದ ಹೊರಗಡೆ, ಹೋಗ್ಬಾರ್ದು ಅಂತ ಬಿದ್ದು ಬಿಡ್ತಾರೆ, ದೂರ ಮಾಡ್ತಾರೆ. ಹ್ಮ್ ಹ್ಮ್
ಇಲ್ಲ.
ತಾತ್ಪರ್ಯ ತಮ್ಮ ಮಿಥ್ಯಾಜ್ಞಾನ.
ಮಿಥ್ಯಾಜ್ಞಾನಾತ್ ಜ್ಞಾತಮಪ್ಯನ್ಯಥಾ ಸ್ಮರ್ಯತೆ ಒಂದಿದು. ಇನ್ನೊಂದು ಅರ್ಥ ಇದೆ.
ಬೇರೆ ಒಂದು ಇತ್ತು. ಅಕಾರ್ಯ ಇಚ್ಛಾ, ಅಕಾರ್ಯ ಇಚ್ಛಾ.
ಅಕಾರ್ಯ ಇಚ್ಛ, ಭಗವಂತನ ಸಂಕಲ್ಪವನ್ನು ವಿರೋಧಿಸುವುದು, ಮಾಡಬಾರ್ದನ್ನೇ ಮಾಡಬೇಕು ಅಂತ ಮನಸ್ಸು ಬರುದು. ಏನಾದ್ರೂ ಬೇಡ ಹೇಳಿದ್ರೆ ಇಲ್ಲ, ನಾನು ತೀರ್ಮಾನ ಮಾಡಿ ಆಗಿದೆ, ಅವ್ರು ಏನ್ ಬೇಕಾದ್ರೂ ಹೇಳಿ, ನಾನಿರುದು ಹೀಗೆ ನೋಡಿ ಸ್ವಾಮಿ, ನಾವಿರೋದೇ ಹೀಗೆ, ಇಷ್ಟು. ನೀವ್ ಹೆಂಗಿರ್ ನಿಮ್ಮನ್ನ ನೀವು ಚೇಂಜ್ ಮಾಡ್ಕೊಳ್ಳಿ, ನಾವು ಚೇಂಜ್ ಆಗೋರಲ್ಲ, ನಾವಿರುದೇ ಹೀಗೆ ಅಂತ. ಇದು ಆ ಬುದ್ಧಿಗೆ ಅಕಸ್ಮಾತ್ ಅಜ್ಞಾನ ಅಡರಿದ್ರೆ ಕಷ್ಟ, ಮನಸ್ಸಿಗೆ ಅಜ್ಞಾನ ಅಡರಿದ್ರೆ ಅದು ಕ್ಲೀನ್ ಆಗುತ್ತೆ. ಬುದ್ಧಿ ಹೇಗೆ ಅಂದ್ರೆ ಅದು ಆಗ ತಿಕ್ಕಿ ಸಿಕ್ಸೆ ಆಗ್ಬಿಟ್ಟಿರುತ್ತೆ ಗಮ್, ಮತ್ತದನ್ನು ಕಿತ್ಲಿದ್ರೆ ಬುದ್ಧಿಯು ಕಿತ್ತೋಗುತ್ತೆ ಜೊತೆಗೆ. ಜ್ಞಾನ ಮಾತ್ರ ಅಲ್ಲ, ಅಜ್ಞಾನ ಮಾತ್ರ ಅಲ್ಲ, ಬುದ್ಧಿನೂ ಹಾಳಾಗುತ್ತೆ. ಅದು ಬಹಳ ಡೇಂಜರ್. ಅದರಿಂದಾಗಿ ದೇವರ ಹತ್ರ ಯಾವುದೇ ನಿಶ್ಚಯ ಮಾಡುವ ಮುಂಚೆ ಈ ನಿಶ್ಚಯ ಜ್ಞಾನ ಬರುವುದಕ್ಕೆ ದೇವರೇ ಸರಿಯಾದ ಜ್ಞಾನವನ್ನೇ ನಿಶ್ಚಯವಾಗಿ ಕೊಡು, ಇಲ್ಲಾಂದ್ರೆ ಜ್ಞಾನನೇ ಕೊಡ್ಬೇಡ. ಸ್ವಲ್ಪ ಅಜ್ಞಾನದಲ್ಲೇ ಬಿದ್ದು ಒದ್ದಾಡಿದ್ರು ತೊಂದರೆ ಇಲ್ಲ. ಒಂದೇ ಸರ್ತಿಗೆ ನಾನು ಎಲ್ಲ ಪಡ್ಕೊಂಡು ದೊಡ್ಡ ಒಂದು ನಮ್ಮಲ್ಲಿ ಪೆರ್ಗ ಅಂತಾರಲ್ಲ, ಭಾರಿ ದೊಡ್ಡ ವ್ಯಕ್ತಿ ಆಗ್ಬಿಡ್ಬೇಕು ಅಂತ ಹೋಗಿ ಎಲ್ಲ ದೋಚಲಿಕ್ಕೆ ಹೋಗಿ ಬಾಚಲಿಕ್ಕೆ ಹೋಗಿ ಆಮೇಲೆ ಗೀಚಲಿಕ್ಕಿಲ್ಲ ಅಂತ ಆಗ್ಬಿಡುತ್ತೆ. ನಮ್ಮ ಹೆಸರನ್ನು ಯಾರು ಮತ್ತೆ ಲೆಕ್ಕಕ್ಕೆ ತಗೊಳ್ಳಲ್ಲ, ಆ ಸ್ಥಿತಿಗೆ ಹೋಗ್ಬಿಡುತ್ತೆ. ಅದನ್ನಾಗಿ ಇದು ಬಹಳ ಅಪಾಯಕಾರಿ ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಮತ್ತೆ ಇನ್ನು ಕೆಲವು ಸಂಗತಿಗಳನ್ನ ಯೋಗ ನಿದ್ರೆ ಹೇಗೆ ಎಲ್ಲರನ್ನು ಸಮ್ಮೋಹ್ಯತೆ, ಹೇಗೆ ಅವರನ್ನು ಬೀಳಿಸತ್ತೆ ಅನ್ನೋದನ್ನ ಹೇಳುತ್ತೆ. ನಾಳೆ ಆ ಚಿಂತನೆಯನ್ನು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.
ಮಿತ್ರ ಅಂದ್ರೆ ಸೂರ್ಯನ ಬರ್ತದೆ.